ಸಾಂಬಾರ್ ರೈಸ್ಗೂ ಬಿಸಿಬೇಳೆಬಾತ್ಗೂ ತುಂಬ ಡಿಫ್ರೆನ್ಸ್ ಇದೆ. ಅದರಲ್ಲೂ ನೀವು ನಮ್ಮ ಕರ್ನಾಟಕ ಹೋಟೆಲ್ಸಲ್ಲಿ ಬಿಟ್ಟು ಬೇರೆ ಯಾವುದಾದ್ರೂ ಊರಲ್ಲಿ ಹೋಗಿಬಿಟ್ಟು ಬಿಸಿಬೇಳೆಬಾತ್ ಆರ್ಡರ್ ಮಾಡಿದ್ರೆ ಅವರು ನಿಮಗೆ ಸಾಂಬಾರ್ ರೈಸ್ ತಂದಿಡ್ತಾರೆ. ಇವತ್ತು ಅಥೆಂಟಿಕ್ ಬಿಸಿಬೇಳೆಬಾತ್ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಒಂದು ಕಪ್ ತೊಗರಿಬೇಳೆಗೆ ಒಂದು ಕಪ್ ಅಕ್ಕಿ ಹಾಕಿ ಕ್ಲೀನಾಗಿ ತೊಳೆದು ಕುಕ್ಕರಲ್ಲಿ ಹಾಕಿಬಿಟ್ಟು ಏಳು ಕಪ್ ಆಗುವಷ್ಟು ನೀರು ಹಾಕ್ಕೊಳ್ಳಿ. ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಮೂರು ಸೇರಿಸಿ ಎರಡು ಕಪ್ ಹಾಕಿ, ನಂತರ ಚಿಟಿಕೆ ಅರಿಶಿನ, ಎಣ್ಣೆ ಹಾಕಿ ಕುಕ್ಕರಲ್ಲಿ ಎರಡೇ ಎರಡು ವಿಷಲ್ ಕೂಗಿಸ್ಕೋಬೇಕು. ಬಾಣಲಿಗೆ ತುಪ್ಪ ಹಾಕಿ ನಂತರ ಸಾಸಿವೆ, ಕರ್ಬೇವಿನ ಸೊಪ್ಪು, ಬಿಸಿಬೇಳೆಬಾತ್ ಪೌಡ್ರನ್ನು ಹಾಕಿ ಮಿಕ್ಸ್ ಮಾಡಿ ಹುಣಸೆ ಹಣ್ಣು ನೀರನ್ನು ಹಾಕಿ. ಇಲ್ಲಿ ಬಿಸಿಬೇಳೆಬಾತ್ಗೆ ಸ್ವಲ್ಪ ಹುಳಿ ಮುಂದಿದ್ರೇ ಚೆನ್ನಾಗಿರುತ್ತೆ. ಹಾಗೆ ಬಿಸಿಬೇಳೆಬಾತ್ಗೆ ಟೊಮೆಟೊನ ಹಾಕಲ್ಲ. ಸ್ವಲ್ಪ ಬೆಲ್ಲ ಹಾಗೆ ಉಪ್ಪನ್ನು ಹಾಕಿಬಿಟ್ಟು ನಂತರ ಬಟಾಣಿ ಇದ್ದರೆ ಬಟಾಣಿನೂ ಹಾಕಿ ಮಿಕ್ಸ್ ಮಾಡಿ. ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಕೊಬ್ಬರಿ ತುರಿನೂ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಎರಡು ಕಪ್ ಆಗುವಷ್ಟು ನೀರನ್ನು ಹಾಕಬೇಕು. ನೀರು ಕಾದ ಮೇಲೆ ಬೇಯಿಸಿಟ್ಕೊಂಡಿರೋಂಥ ಅಕ್ಕಿ, ಬೇಳೆ, ತರಕಾರಿ ಮಿಶ್ರಣನ ಹಾಕಿಬಿಟ್ಟು ಮಿಕ್ಸ್ ಮಾಡಿ ನಂತರ ಒಂದು ತಟ್ಟೆ ಮುಚ್ಚಿಟ್ಟು ಐದು ನಿಮಿಷದ ಕಾಲ ಬೇಯಿಸಿ. ಕೊನೆಯಲ್ಲಿ ತುಪ್ಪದಲ್ಲಿ ಗೋಡಂಬಿನ ಹುರಿದ್ಬಿಟ್ಟು ಈ ಬಿಸಿಬೇಳೆಬಾತ್ಗೆ ಹಾಕಿದ್ರೆ ಸೂಪರ್ ಟೇಸ್ಟಿಯಾಗಿರುವಂಥ authentic Karnataka style bisibelebath ready ಆಗುತ್ತೆ. ಟ್ರೈ ಮಾಡಿ.